ಸಂಜೆ ಶುಕ್ರವಾರ ದೇವಿಗೆ ಪ್ರಾಶಸ್ತ್ಯವಾದಂತಹ ದಿನ. ಹಾಗಾಗಿ ಇವತ್ತು ನಾಡಿನ ಮೂಲೆ ಮೂಲೆಯಿಂದ ಯಥೇಚ್ಛವಾಗಿ ಜನ ಬಂದಿದ್ದಾರೆ. ಶುಕ್ರವಾರ ಇಂದು ಬೆಳಿಗ್ಗೆ ಏಳು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ದರ್ಶನ ಆರಂಭ ಆಗಿದೆ. ಈಗ ಸಂಜೆ ಎಂಟು ಗಂಟೆ ಅಷ್ಟೊತ್ತಿಗೆ, ಬೆಳಿಗ್ಗೆ ಏಳು ಇಪ್ಪತ್ತೈದರಿಂದ ಸಂಜೆ ಎಂಟು ಗಂಟೆ ಅಂದ್ರೆ ಹನ್ನೆರಡು ಗಂಟೆಗಳ ಅವಧಿಯಲ್ಲಿ ಮಧ್ಯದಲ್ಲಿ ಒಂದು ಗಂಟೆ ನೈವೇದ್ಯಕ್ಕೆ ದರ್ಶನ ನಿಂತಿದ್ರೂ ಸಹ ಈ ಹನ್ನೊಂದು ಗಂಟೆಯಲ್ಲಿ ಇವತ್ತು ಮೂರು ಲಕ್ಷ ಹತ್ತು ಸಾವಿರ ಜನ ದರ್ಶನವನ್ನ ಪಡೆದಿದ್ದಾರೆ. ಮೂರು ಲಕ್ಷ ಹತ್ತು ಸಾವಿರ ಜನ ದರ್ಶನವನ್ನ ಪಡೆದಿದ್ದಾರೆ. ಶುಕ್ರವಾರ ಇಡೀ ನಾವು ಶುಕ್ರವಾರ ಬೆಳಿಗ್ಗೆಯಿಂದ ಶನಿವಾರ ಬೆಳಿಗ್ಗೆಯವರೆಗೆ ತೆಗೆದುಕೊಂಡ್ರೆ ಇಪ್ಪತ್ನಾಲ್ಕು ಗಂಟೆ ಅವಧಿಯಲ್ಲಿ ಒಂದ್ ಲಕ್ಷ ಎಂಬತ್ನಾಲ್ಕು ಸಾವಿರದ ಎಂಟುನೂರು ಜನ ಹೋದ ವರ್ಷ ಪಡೆದಿದ್ರು ದರ್ಶನ. ಶುಕ್ರವಾರ ಅದು ಇಪ್ಪತ್ನಾಲ್ಕು ಗಂಟೆಗೆ. ಈ ವರ್ಷ ಹನ್ನೆರಡು ಗಂಟೆ ಅವಧಿಯಲ್ಲಿ ಮೂರು ಲಕ್ಷ ಹತ್ತು ಸಾವಿರ ಜನ ದರ್ಶನ ಪಡೆದಿದ್ದಾರೆ. ಮೂರು ಲಕ್ಷ ಹತ್ತು ಸಾವಿರ ಜನ ದರ್ಶನ ಪಡೆದಿದ್ದಾರೆ. ಹೋದ ವರ್ಷ ಸಂಪೂರ್ಣ ಹಾಸನಾಂಬ ದೇವಿ ದರ್ಶನದ ಎಲ್ಲಾ ದಿನಗಳನ್ನ ಸೇರಿಸಿದ್ರೆ ಹದಿನೇಳು ಲಕ್ಷ ನಲವತ್ತೇಳು ಸಾವಿರ ಜನ ದರ್ಶನ ಪಡೆದಿದ್ರು ಹೋದ ವರ್ಷ. ಈ ವರ್ಷ ಇಲ್ಲಿಯವರೆಗೆ ಹದಿನಾರು ಲಕ್ಷ ತೊಂಬತ್ತೊಂಬತ್ತು ಸಾವಿರ ಜನ ದರ್ಶನ ಪಡೆದಿದ್ದಾರೆ. ಇನ್ನೂ ಐದು ದಿನ ದರ್ಶನಕ್ಕೆ ಬಾಕಿ ಇದೆ.